ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ 1010 ಕೋಟಿ ರೂಪಾಯಿ ಮಂಜೂರಾಗಿದೆ.
ಆಗಿದೆಯಾ?
ಮಂಜೂರಾಗಿ ಅವರಿಗೆ ಸುಮಾರು 370 ಕೋಟಿ ರೂಪಾಯಿಯನ್ನು ಆಲ್ರೆಡಿ ಈಗ ಕಾಂಟ್ರಾಕ್ಟರ್ಗೆ ರಿಲೀಸು ಕೂಡ ಆಗಿದೆ.
300.
370 ಕೋಟಿ ರೂಪಾಯಿ, 370 ಕೋಟಿ ರೂಪಾಯಿ ರಿಲೀಸ್ ಆಗಿದೆ.
ಸರ್, ಯಾರು ಕಾಂಟ್ರಾಕ್ಟ್?
ಎರಡು ಕಾಂಟ್ರಾಕ್ಟ್ಗಳು L1 final ಆಗಿದೆ. ಆಲ್ರೆಡಿ 70% ಸರ್ವೆ ಕಂಪ್ಲೀಟ್ ಆಗಿದೆ. ನಾವು ನಾಡಿದ್ದು ಕೋಡ್ ಆಫ್ ಕಂಡಕ್ಟ್ ಬರದಿದ್ದರೆ ಇವಾಗಲೇ ಅದನ್ನು ಶಿಲಾನ್ಯಾಸ ಮಾಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ, ಮತ್ತು ಈ ಇನ್ನು 10 ದಿವಸ ಇರೋದ್ರಿಂದ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ. ದೊಡ್ಡ ಒಂದು ಯೋಜನೆ.
ನೀರಾವರಿ ಇಲಾಖೆಯಲ್ಲಿ ಇರುವುದು ಕುಡಿಯುವ ನೀರು.
ಕುಡಿಯೋ ನೀರು RDPR ಅದು ಮಂಜೂರಾಗಿ ಈಗ ಆಲ್ರೆಡಿ ಟೆಂಡರ್ ಆಗಿ ಕಾಮಗಾರಿ ಅವರು ಆರಂಭ ಮಾಡ್ತಾರೆ. ನಾವು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮತ್ತೆ ಮಾಡ್ಕೊಳ್ತೀವಿ.
ಸರ್, ಇದರಲ್ಲಿ ಈಗ ನೀವು ಆವತ್ತು ಹೇಳಿದಾಗೆ ಒಂದು ಅಲ್ಲಿ ಕೆದಿಲದ ಟ್ಯಾಂಕ್ ಅದು
3 ಕೋಟಿ ಲೀಟರ್ನಲ್ಲಿ ಕೆದಿಲಲ್ಲಿ ಪ್ಲ್ಯಾಂಟ್ ಆಗ್ತದೆ.
3 ಕೋಟಿ
3 ಕೋಟಿ ಲೀಟರ್, 3 ಕೋಟಿ. ನಮ್ಮ ಹತ್ರ ಈಗ ನಗರ ಯೋಜನೆಗೆ ಇರುವುದು 3 ಲಕ್ಷ, ಇದು 3 ಕೋಟಿ ಲೀಟರ್ನ ಒಂದು ಟ್ಯಾಂಕ್ ಆಗ್ತದೆ.
ಲಕ್ಷ ಇದೆ.
ಆನಂತರ ಅಲ್ಲಲ್ಲಿ ಕೊಟ್ಟು 6 ಸಬ್ ಟ್ಯಾಂಕ್ಗಳಾಗ್ತದೆ. ಆ ನೀರು ಹಾಗೇ ಹರಿದು ನಮ್ಮ ಕೆದಿಲದಿಂದ ಹೋಗಿ kabaka, ವಿಟ್ಲ, ಪೆರುವಾಯಿ, ಆ ಕಡೆಯಿಂದ ಬೆಟ್ಟಂಪಾಡಿ, ಪಾಣಾಜೆ, ಸೀದಾ ಹೋಗಿ ಕೊಳ್ತಿಗೆ ಹೋಗಿ ಸುಮಾರು 38 ಸುಳ್ಯದ ಗ್ರಾಮಗಳು ಕೂಡ ಕವರ್ ಆಗ್ತದೆ. ಸುಬ್ರಹ್ಮಣ್ಯದವರೆಗೂ ಹೋಗ್ತದೆ, ಗುತ್ತಿಕಾರವರೆಗೆ ಹೋಗ್ತದೆ.
ಒಟ್ಟು ಎಷ್ಟು ಗ್ರಾಮ ಸರ್?
ಒಟ್ಟು 24, ಒಂದು ನನಗೆ ಎಕ್ಸಾಕ್ಟ್ ನನ್ನ ಹತ್ರ ಇಲ್ಲ, ಒಂದು 70-78 ಗ್ರಾಮಗಳು ಕವರ್ ಆಗ್ತದೆ ಅಂತ ನನ್ನ ಅಂದಾಜು. ನನ್ನ ಹತ್ರ ಲೀಸ್ಟ್ ತಂದಿಲ್ಲ ನಾನೀಗ.
ತಾಲೂಕು ಕಡಬ ತಾಲೂಕು ಸುಳ್ಯ ತಾಲೂಕು
ಕಡಬ ತಾಲೂಕಿಗೆ ನಮ್ಮ ಅಲ್ಲಿಂದ ಕವರ್ ಆಗ್ತದೆ. ಇನ್ನೊಂದು ಅಲಂಕಾರಲ್ಲಿ ಏನು ಡ್ಯಾಮ್ ಆಗ್ತದೆ, ಬಂಟ್ವಾಳದ 3 ಗ್ರಾಮಗಳು ಇದರ ಯೋಜನೆ.
ಅದು ಇದರಲ್ಲೆಯಾ?
ಕೊಯ್ಲ ಸತ್ಯಮಗಿರಿ, ಹೌದು.
ಕೊಯ್ಲದ್ದು
ಅಲ್ಲಿಂದ ಅದು 360 ಕೋಟಿದು ಪ್ರಾಜೆಕ್ಟ್ ಅದು. ಒಟ್ಟು 1010, ಒಟ್ಟು 1010. ಅದು ಸಪ್ರೇಟ್ ಕೊಂಡಾಗಿದೆ. ನಮ್ಮ ಮಂಗಳೂರಿನವರಿಗೆ ಅದು ಟೆಂಡರ್ ಆಗಿದೆ.
300.
360 ಕೋಟಿ.
ಅದು ಡ್ಯಾಮ್ ಸೇರಿಯಾ?
ಡ್ಯಾಮ್ ಇಲ್ಲ, ಬರೀ ನೀರಿನ ಯೋಜನೆ ಮಾತ್ರ.
ಡ್ಯಾಮ್
Filtration, water filtration dam already ಇದೆ. ಇದು ನಮಗೆ GMR ಡ್ಯಾಮಿಂದ ಬರುವಂಥದ್ದು. ಯಾವುದು ನಮ್ಮ ಕೆದಿಲದ GMR ಬಂಟ್ವಾಳದಿಂದ ನೀರು ಬರುವಂಥದ್ದು, AMR.
AMR
So ಅಲ್ಲಿಂದ ಬರುವಂಥದ್ದು. ಮುಂದಿನ ದಿವಸಗಳಲ್ಲಿ ನಮ್ಮ ಉಪ್ಪಿನಂಗಡಿಯಲ್ಲಾದರೆ ನಮಗೆ ಅಲ್ಲಿಂದ ನೀರು ತಗೊಳ್ಳುವಂಥ ಕೆಲಸಗಳು ಆಗ್ತದೆ.
ಅದು ಕಟಾರದ್ದು
ಕಟಾರದ್ದು ಆದರೆ ನಮಗೆ ಈ ಕಡೆ ತಗೊಳ್ಳುವಂಥದ್ದು ಕಟಾರದಿಂದ ಕೂಡ ತಗೊಳ್ಬೋದು.
ಅದಕ್ಕೂ ಪ್ರಸ್ತಾವನೆ ಹೋಗಿದೆಯಾ?
ಒಟ್ಟು 570 ಕೋಟಿಯ ಪ್ರಸ್ತಾವನೆ ಹೋಗಿದೆ. ಅದರಲ್ಲಿ 370 ಕೋಟಿ ರೂಪಾಯಿ uppinangady, ಅದರಲ್ಲಿ ಬೋಟಿಂಗು, ರಿಟೈನಿಂಗ್ ವಾಲು, ಲೈಟಿಂಗು, ಏನು ಕಾರಂಜಿ, ಏನಂತಾರೆ ನಮ್ಮ KRS ಮಾದರಿಯ ಕಾರಂಜಿ ಸುಮಾರು 8 ಕೋಟಿಯ ಪ್ರಸ್ತಾವನೆಯನ್ನು ಅದನ್ನು ಕೂಡ ಅದರಲ್ಲಿ ಜೊತೆ ಸೇರಿ ಮಾಡಿ ಕಳಿಸಿದ್ವಿ. ಬೋಟಿಂಗಿಗೆ ಸುಮಾರು 6 ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ. ರಿಟೈನಿಂಗ್ ವಾಲಿಗೆ ಸುಮಾರು 28 ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ. ಒಟ್ಟು 370 ಕೋಟಿಯಲ್ಲಿ uppinangady ಯ ಪ್ರಸ್ತಾವನೆ ಹೋಗಿ ಇಲ್ಲಿಂದ ತಯಾರಾಗಿ
ಅದರಲ್ಲಿ ಒಂದು ಕಿಂಡಿ ಅಣೆಕಟ್ಟು ಕೂಡ ಆಗುತ್ತಾ ಸರ್?
ದೊಡ್ಡ ಅಣೆಕಟ್ಟಾಗ್ತದೆ.
ಮತ್ತೊಂದು ನೀವು ಹೇಳಿದ ಗೋಳಾಕಾರದ ಇದು ಶಿವಲಿಂಗಕ್ಕೆ ಅದು ಸೇರಿ
ಅದರಲ್ಲಿ ಅದು ನಮ್ಮ ಶಿವಲಿಂಗಕ್ಕೆ ಅದು ಸೇರುತ್ತೆ. ಅದು ಸಾಧಾರಣ 40 ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಟ್ಟಿದೆ. ಒಟ್ಟು ಅದು 360 ಕೋಟಿ ರೂಪಾಯಿಯ ಪ್ರಸ್ತಾವನೆ ಪ್ಲಸ್ 200 ಕೋಟಿ ರೂಪಾಯಿ ನಮ್ಮ ಕಟ್ಟಡದಲ್ಲಿ ಆಗುವಂಥದ್ದು. ಒಟ್ಟು 570 ಕೋಟಿ ರೂಪಾಯಿದು ಪ್ರಸ್ತಾವನೆ ರಾಜ್ಯಕ್ಕೆ ಹೋಗಿ ರಾಜ್ಯದಿಂದ ಕೇಂದ್ರಕ್ಕೆ ಹೋಗಲಿಕ್ಕೆ ತಯಾರಾಗಿದೆ. ಅದು 50-50 ರೇಷ್ಯದಲ್ಲಿ ಆಗುವಂಥದ್ದು. 50% ರಾಜ್ಯ ಕೊಡ್ತದೆ, 50% ಕೇಂದ್ರ ಕೊಡ್ತದೆ. ಇಲ್ಲಿಂದ ಅನುಮೋದನೆ ಎಲ್ಲ ರೆಡಿಯಾಗಿ ಕೇಂದ್ರಕ್ಕೆ ಹೋಗಲಿಕ್ಕೆ ರೆಡಿಯಾಗಿದೆ. ಮುಂದಿನ ಸೀಸನಲ್ಲಿ ಅದು ಆಗುವಂಥ ಎಲ್ಲ ತಯಾರಿಗಳನ್ನು ನಾವು ಮಾಡಿದ್ದೀವಿ.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, Mangaluru 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.